Hi friends, welcome back to my channel. ಇವತ್ತು ಮಾರ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನಾವು ಟ್ರೈನಿಂದ ಇಳಿದ್ವಿ, ಫುಲ್ ಮಳೆ ಊರಲ್ಲಿ. ಇನ್ನು ಬೆಂಗಳೂರಲ್ಲಿ ಮಳೆನೇ ಅಷ್ಟೊಂದು ಇರಲ್ಲ ನೋಡಿ, ಇಲ್ಲಿ ಎಷ್ಟು ಮಳೆ ಬರ್ತಾ ಇದೆ. ಬೆಳಗ್ಗೆನೇ ಸ್ಟಾರ್ಟ್ ಆಗಿದೆ. ಇದು ಮನೆಗೆ ಬಂದ್ವಿ, ರೀಚ್ ಆದ್ವಿ. ಇದೇ ನಮ್ಮ ಮನೆ.
ಸಂಬ ಹಾಂ ಫೋನ್ ಮಾಡಲಿಲ್ಲ.
ಆಯಿತು, ಬಂದ್ವಿ. ಎಲ್ಲರದು ಸ್ನಾನ ಆಯಿತು. ಇವಾಗ ತಿಂಡಿ ತಿಂತಾ ಇದ್ದೀವಿ. ಈ ತಿಂಡಿಗೆ ಇಡ್ಲಿ, ಸಾಂಬಾರು ಮತ್ತು ಚಟ್ನಿ ಮಾಡಿದ್ದಾರೆ. ಫುಲ್ ಖುಷಿ ಹುಡುಗರು. ಇವಾಗ ನಾಲ್ಕು ಜನ ಸೇರ್ಕೊಬಿಟ್ರೆ ಫುಲ್ ಗಲಾಟೆ ನಮ್ಮ ಮನೇಲಿ. ನಾಳೆ ಹಬ್ಬಕ್ಕೆ ನೆಂಟರು ಬಂದಿದ್ದಾರೆ. ಮಧ್ಯಾಹ್ನ ಊಟ ಮಾಡಿ ಗಣೇಶ ಹಬ್ಬಕ್ಕೆ ರೆಡಿ ಮಾಡ್ಕೋಬೇಕು, ಏನೆಲ್ಲ ತರಬೇಕು ಎಲ್ಲ. ನಮ್ಮ ಮಾವರ ತಂಗಿ ಅವರು ಅವರೇ ಚಿತ್ರಾನ್ನ ಮೊಸರನ್ನ ಮಾಡ್ಕೊಂಡು ಬಂದಿದ್ದಾರೆ. ಚಪಾತಿ ಪಲ್ಯ ಎಲ್ಲ ಮಾಡಿಕೊಂಡು ಚೆನ್ನಾಗಿತ್ತು ಊಟ. ಹಾಯ್ ಫ್ರೆಂಡ್ಸ್, ಇವಾಗ ತೋಟಕ್ಕೆ ಹೋಗ್ತಾ ಇದ್ದೀವಿ. ಅಂದರೆ ಗಣಪತಿ ಹಬ್ಬಕ್ಕೆ ಬೇಕಲ್ಲ ಬಾಳೆ ಕಂಬ, ಬಾಳೆ ಎಲೆ ಮತ್ತು ಮಾವಿನ ಸೊಪ್ಪೆಲ್ಲ ತರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಹೊಡೀರಿ ಹಿಂಗೆ ಪಟ್ಟಂತ.
ಹಿಂಗ.
ಹಾಂ, ಎಸ್, ಸಾಕು ಬಿಡಿ ಸಾಕು. ಕೈ ಹಿಡ್ಕೊಂಡು ಮೊದಲು ಹಿಡ್ಕೊ, ಹೊಡಿ ಹೊಡಿ ಹೊಡಿ.
ಹಾಂ ಹಾಂ, ಶಬಾಷ್.
ಹಾಂ.
ಅಲ್ಲೇ ಇಟ್ಟು ಸಾರ್ಥಕ ಆತ. ಅಲ್ಲೇ ಐತಿ ತಮ್ಮ, ಮುಂದದಲ್ಲಿ ನೋಡಿ ಫ್ರೆಂಡ್ಸ್, ಇದಕ್ಕೆ ತೋಟ ಅಂತಾರೆ ಫ್ರೆಂಡ್ಸ್. ಎಲ್ಲಿ ತರ್ಬೇಕು ಅಲ್ಲಿ?
ಅದು ಪಕ್ಕದ ನೋಡಿ.
ಇಲ್ಲೇ ಬಿಟ್ರೆ ಬಿಟ್ಟೆ ಇಲ್ಲ ಪ್ಯಾರ್ಲಕಾಯಿ.
ಅಮ್ಮ ಬರ ಬರ ಬರ.
ಈ ಎಲೆ ಎಲ್ಲವೂ ಚೆನ್ನಾಗಿದಾವೆ.
ಹಾಂ, ಚೆನ್ನಾಗಿದೆ. ಅಲ್ಲ, ನಿಮ್ಮ ಅತ್ತಿ ಅದನ್ನ ಹೇಳಕ್ಕೆ ಆ ಗ್ಯಾಸ್ ಮ್ಯಾಗಿಂದ ಒಲಿ ತಕೊಳಬೇಕಾದ್ರೆ ಇದನ್ನ ಮಾಡ್ಕೋಬೇಕು ಬೇಡ, ಹಾಲು ಬಿಸಿ ಮಾಡ್ರಿ ಹಂಗಾರ ಆಮೇಲೆ ಒಲಿ ತಕೊಳನಂತಂದು.
ಹಾಂ ಹಾಂ, ಫ್ರಿಜ್ಜಲ್ಲಿ ಇರೋದೇನಾಗಲ್ಲ ತಗೊಳ್ರಿ ಅವರು.
ಫ್ರಿಜ್ನಾಗ ಇಲ್ಲಂತಲ್ಲ, ಹೊರಗೈತಂತ.
ಅಯ್ಯೋ,
ಭಾಳ ಐತ್ ಹಾಲು ಕೆಟ್ಟ ಹೋಕತಿ.
ಫ್ರಿಜ್ಜಲ್ಲಿ ಇಡಕ್ಕೆ ಹೇಳಲಾ?
ಹೇಳ, ನೀರು ಖಾಲಿ ಮಾಡಿ ಮತ್ತೆ ತಾರ್ಪಲ್ ಖಾಲಿ ಮಾಡಲ್ಲ ನಾವು.
ಹಬ್ಬಕ್ಕೆ ಮಾವಿನ ಸೊಪ್ಪು ಕೊಯ್ತಾ ಇದ್ದೀನಿ.
ಎಷ್ಟಿರ್ಬೇಡ, ಈಗ ಔಷಧಿ ಹೊಡ್ಯಾಕತ್ತಾರ ಅಂತಂದು ಕಡಿಮೆ, ಇಲ್ಲಾಂದ್ರೆ ಭಾಳ ಇರ್ತಿದ್ವು. ಕೆಳಗೊಂದು ಬಿತ್ತು ನೋಡು ಎಲ್ಲಿ.
ಸಾಕ ಎಲ್ಲಿ
ಒಳಗಿಟ್ಟು ಬರ್ಬಾರ.
ಬಳ್ಳಿ ತಗೋಬೇಡ ಅಮ್ಮ, ಬಳ್ಳಿ ಬರ ಅಲ್ಲಿ.
ಹಬ್ಬಕ್ಕೆ ಕಂಕಣ ಕಟ್ತಾಯಿದ್ದೀವಿ. ಇನ್ನು ಎಲ್ಲ ರೆಡಿ ಮಾಡ್ಕೋಬೇಕು ಮತ್ತು ಡೆಕೋರೇಷನ್ ಮಾಡಬೇಕು ಗಣಪತಿ ಇಡೋದಕ್ಕೆ. ನಾಳೆ ಹಬ್ಬಕ್ಕೆ ಸ್ವೀಟು, ಕರ್ಜಿಕಾಯಿ, ಹೋಳಿಗೆ ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಸಿಂಪಲಾಗಿ ಒಂದು ಡೆಕೋರೇಷನ್ ಮಾಡ್ತಾಯಿದ್ದೀವಿ ಗಣೇಶ ಇಡೋಕ್ಕೆ. ಒಂದು ಸೀರೆಯಲ್ಲಿ ಈ ಥರ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ನೀನು ಸಿಂಪಲಾಗಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಕೊನೆಯವರೆಗೂ ನೋಡಿ ಹೇಗೆ ಬರುತ್ತೆ ಅಂತ.
ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಈ ಥರ ಬಂದಿದೆ ಫೈನಲ್ ಫೈನಲ್ಲಾಗಿ. ಈಗ ಟೇಬಲ್ಲು ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಾಯಿತು. ಈ ಕಡೆ ಗೌರಿ ಕೂರ್ಸೋಕ್ಕೆ ಮತ್ತು ಆ ಕಡೆ ಗಣೇಶ ಕೂರ್ಸೋಕ್ಕೆ ಮೆಹಂದಿ ಕಾರ್ಯಕ್ರಮ ನಡೀತಾ ಇದೆ. ಹಬ್ಬಕ್ಕೆ ಮೆಹಂದಿ ಎಲ್ಲ ಹಚ್ಕೊಳ್ಳೋದೇ ಅಲ್ವಾ ಚಂದ, ತುಂಬ ಇಷ್ಟ, ಎಲ್ಲರೂ ಹಚ್ಕೊಳ್ತಾ ಇದ್ದಾರೆ. ಇದನ್ನು ಒಂದು ರೇ ಏನು ಡಿಸೈನ್ ಹಾಕ್ಕೊಳಕ್ಕೆ ಬರದೇ ಇಲ್ದರೂ ರೆಡಿನೇ ಸಿಗುತ್ತೆ. ಅದನ್ನು ಹಾಕೊಬಿಟ್ಟು ಫಿಲ್ ಮಾಡಿಬಿಟ್ಟು ಅದನ್ನೊಂದು ಐದು ನಿಮಿಷ, ಒಂದು ಸ್ವಲ್ಪ ಐದು ನಿಮಿಷ ಡ್ರೈ ಆದಮೇಲೆ ಅದನ್ನು ಎತ್ತಿದ್ರೆ ಆಯಿತು, ಚೆನ್ನಾಗಿ ಬರುತ್ತೆ. ನಾನು ಅದೇ ಥರ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಥರ ಎತ್ಕೊಂಡು ಹಿಂಗೆ ಹಾಕ್ಕೊಬಿಟ್ಟು ಮತ್ತೆ ಅದು ಯೂಸ್ ಮಾಡ್ಬೋದು, ತೊಳೆದು ಇಟ್ಕೋಬೋದು, ಅಂಟಿಸ್ಕೊಂಡು ಹಾಕ್ಕೊಳ್ತಾ ಇರ್ಬೋದು. ಡಿಸೈನ್ ತುಂಬ ಬೇರೆ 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 ಥರ ಇದೆ. ಐವತ್ತು ರೂಪಾಯಿ ಇದು ಒಂದು. ನೋಡಿ, ಇವಾಗ ಈ ಥರ ಹಾಕ್ಕೊಂಡ್ರೆ ಆಯಿತು. ಫುಲ್ ಫಿಲ್ ಮಾಡಿಬಿಟ್ರೆ ಒಂದು ಸ್ವಲ್ಪ ಡ್ರೈ ಒಂದು ಐದು ನಿಮಿಷ ಬಿಟ್ಟು ಎತ್ತಿದ್ರೆ ಆಯಿತು, ತುಂಬಾ ಚೆನ್ನಾಗಿ ಬರುತ್ತೆ. ಮೆಹಂದಿ ಡಿಸೈನ್ ನೋಡಿದ್ರೂ ಹಾಕ್ಕೊಳಕ್ಕೆ ಬರೋಲ್ಲ, ಅವರು ಈ ಥರ ಯೂಸ್ ಮಾಡ್ಬೋದು. ನನಗೂ ಸಹ ಡಿಸೈನ್ ನೋಡಿದ್ರೂ ಅಷ್ಟು ನೀಟಾಗಿ ಹಾಕ್ಕೊಳಕ್ಕೆ ಬರೋದಿಲ್ಲ, ಇದು ಯೂಸ್ ಆಗತ್ತೆ. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಆಫ್ಟರ್ ವಾಶ್ ಹೇಗೆ ಕಾಣುತ್ತೆ ಅಂತಲೂ ನಾನು ತೋರಿಸ್ತೀನಿ ನೋಡಿ. ಆಫ್ಟರ್ ವಾಶ್ ಈ ಥರ ಬಂದಿದೆ, ಎಷ್ಟು ನೀಟಾಗಿ ಬಂದಿದೆ, ಸ್ವಲ್ಪನೂ ಆಚೆ ಈಚೆ ಆಗಿಲ್ಲ ಡಿಸೈನು, ಅಷ್ಟು ನೀಟಾಗಿ ಕಾಣುತ್ತೆ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟು ಗಣೇಶ ಹಬ್ಬದ ಬ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you for watching.